ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾನು ಕೂಡ ಆರಾಮದೀನಿ ನೋಡಿರಿ. ಇವತ್ತಿನ ರೆಸಿಪಿ ಏನೂ ಇಲ್ಲ ರೀ, ಜಸ್ಟ್ ಉಪ್ಪಿನಕಾಯಿ ಸಾರಿ ಹುಣ್ಚಿಕಾಯಿ ಹಿಂಡಿ ಹಾಕಿದ್ದೆ, ಅದರದ್ದೊಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ ನೋಡಿರಿ. ಫುಲ್ ಹುಣ್ಚಿಕಾಯಿ ಹಿಂಡಿ ಹೆಂಗೆ ಹಾಕಿದ್ದೆ ಅಂತ ವಿಡಿಯೋ ಮಾಡೋದಾಗಲಿಲ್ಲ, ಯಾಕಂದ್ರೆ ಒಬ್ಬಳೇ ಎಲ್ಲನೂ ಮಾಡೋದಲ್ವ, ಅದಕ್ಕೆ. ನೋಡಿರಿ, ನಮ್ಮ ಯಜಮಾನ್ರು ಮಾರ್ಕೆಟಿಗೆ ಹೋಗಿದ್ದರು. ಇವತ್ತು ಸಂಡೇ ಮಾರ್ಕೆಟ್ ಆಗತ್ತೆ ರೀ. ಇಷ್ಟೊಂದು ನೋಡಿರಿ ಹುಣ್ಚಿಕಾಯಿ ತಂದಾರ್ರಿ, ಹಸಿ ಹುಣ್ಚಿಕಾಯಿ. ಇದರಿಂದ ನಾವು ಹುಣ್ಚಿ ಟಕ್ಕ ಮಾಡ್ತೀವಿ. ಆಮೇಲೆ ಸೌತೆಕಾಯಿ, ಎಳೆ ಏನು ಸೌತೆಕಾಯಿ ಅದಾವೆ ನೋಡಿರಿ, ತೊಳಿಬೇಕು ಇವು ಸ್ವಲ್ಪ. ಎಲ್ಲ ತೊಳೆದಿಡ್ತೀನಿ ರೀ. ಅವ್ರು ಮಾರ್ಕೆಟಿಂದ ಬಂದ ಬಳಿಕ ಎಲ್ಲನೂ ತೊಳೆದಿಡ್ತೀನಿ ನೋಡಿರಿ. ಆಮೇಲೆ ತಿಪ್ರಿಕಾಯಿ ನೋಡಿರಿ, ಎಳೆ ಅದಾವ್ರಿ ಇವೇ ರೀ ತಿಪ್ರಿಕಾಯಿ ನಮ್ಮ ಕಡೆ ಸಿಗೋವಂದ್ರೆ ಇಂಥ ತಿಪ್ರಿಕಾಯಿ. ಆಮೇಲೆ ನಮ್ಮ ಕಡೆ ಫೇಮಸ್ ಬದ್ನೆಕಾಯಿ, ಜವಾರಿ ಬದ್ನೆಕಾಯಿ, ಜವಾರಿ ತಿಪ್ರಿಕಾಯಿ ಸಿಗೋದು ಭಾಳ ಕಡಿಮೆ ರೀ. ಎಲ್ಲ ಎಲ್ಲೆಂದ್ರೆ ಹೋಗಿ ಬರ್ತೀರಿ ಅಂದ್ರೂ ಈ ಕಡೆ ಸಿಕ್ಕಂಥ ಬದ್ನೆಕಾಯಿ ತಿಪ್ರಿಕಾಯಿ ಸಿಗಂಗಿಲ್ಲ ರೀ ಬೇರೆ ಕಡೆ. ಯಾದಗಿರಿ ಒಳ ಜಿಲ್ಲೆ ಒಳಗೆ ಸಿಕ್ಕಂಥ ಬದ್ನೆಕಾಯಿ ಆಮೇಲೆ ತಿಪ್ರಿಕಾಯಿ ಬಿಜಾಪುರದೊಳಗೆ ಸಿಗಂಗಿಲ್ಲ ರೀ. ಬಿಜಾಪುರ ಜಿಲ್ಲೆ ಒಳಗೆ ಹುಡ್ಕ್ಯಾಡಿದ್ರೆ ಸಿಗಂಗಿಲ್ಲ. ಆ ಥರ ಇಲ್ಲಿ ಅಷ್ಟೊಂದು ಚಂದ ಇರ್ತಾವೆ, ಜವಾರಿ ಬರ್ತಾವೆ ರೀ. ನಮ್ಮ ತವ್ರ ಮನೆಯವರು ನಮ್ಮ ಕಡೆಯಲ್ಲಿ ಬದ್ನೆಕಾಯಿ ತಿಪ್ರಿಕಾಯಿ ಇಷ್ಟಪಟ್ಟು, ನಮ್ಮ ಪಪ್ಪಗಂತೂ ತುಂಬ ಇಷ್ಟ ರೀ ತಿಪ್ರಿಕಾಯಿ. ನಮ್ಮ ಕಡೆ ಸಿಕ್ಕಂಗೆ ಸಿಗಲ್ಲ ರೀ. ಆಮೇಲೆ ಇದು ನೋಡಿರಿ ಸಬ್ಸಿ ಪಲ್ಯ, ಸಬ್ಬಸಿಗೆ ಎಷ್ಟು ಚಂದ ಐತೆ ನೋಡಿರಿ. ಆಮೇಲೆ ಮೂಲಂಗಿ ರೀ, ಮೂಲಂಗಿ ಇದು ಪಲ್ಯ ತಾಳಸ್ತೀನಿ ರೀ ನಾನು, ಇದು ಚಂದ ಆಗುತ್ತೆ ಇದು ಪಲ್ಯ. ಇದು ಪಲ್ಯ ಬಿಸಿ ರೊಟ್ಟಿ ತಾಳಸ್ ತಿಂತೀನಿ. ಆಮೇಲೆ ಇದು ಗಡ್ಡೆ ಏನೈತಿ ರೊಟ್ಟಿ ಜೊತೆ ಸೈಡ್ ಹುರಿದು ಕೊಡ್ತೀನಿ ರೀ ಇದನ್ನು, ಚಂದ ಆಗತ್ತೆ ರೀ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಇವು ಬ್ಯಾಳೆ ನೋಡಿರಿ, ಚೆನ್ನಾಗಿ ಬ್ಯಾಳೆ ಉದುರು ಬ್ಯಾಳೆ ಪಲ್ಯ ಮಾಡೋದಕ್ಕೆ ಚಂದ ಆಗುತ್ತೆ ಅಂತೇಳಿ ತರ್ತೀನಿ ರೀ. ಇದು ಒಂದು ಗಿದ್ನ, ಒಂದು ಸೇರಿಂದ ಒಂದು ಪಾವು ಅನ್ಬೋದು ರೀ, ನಮ್ಮ ಕಡೆ ಒಂದು ಗಿದ್ನ ಅಂತಾರೆ ರೀ. ಈ ಥರ ಐತೆ ನೋಡಿರಿ ಮಾರ್ಕೆಟ್. ನಾನು ಸ್ವಲ್ಪ ಥರ ಕೇಳಿದ್ದೀನಿ ರೀ, ಯಾಕಂದ್ರೆ ಐತ್ರಿ ಇನ್ನೂ ಮನೆಯೊಳಗೆ ಇನ್ನೂ ಕಾಯಿಪಲ್ಯ ಇದ್ದದಕ್ಕೆ ನಾನು ಸ್ವಲ್ಪ ತರೋದು ಕೇಳಿದ್ದೀನಿ ರೀ. ಆಮೇಲೆ ಟೊಮೆಟೊ ಒಂದು ಕೆ ಜಿ ಟೊಮೆಟೊ ತಂದಾರ ರೀ. ಇವೆಲ್ಲ ತೊಳಿಬೇಕು ರೀ ಈಗ, ತಿಪ್ರಿಕಾಯಿ, ಸೌತೆಕಾಯಿ, ಟೊಮೆಟೊ ಅದೆಲ್ಲ ಪಲ್ಯ ತೊಳಿಬೇಕು ನೋಡಿರಿ. ಇಷ್ಟ ಐತೆ ನೋಡಿರಿ ನಮ್ಮದು ಮಾರ್ಕೆಟ್. ಆಮೇಲೆ ಸಿಗುತ್ತೆ ರೀ ಇಲ್ಲೆಲ್ಲ, ದಿನ ದಿನ ಮಾರಕ್ಕೆ ಬಂದಿರ್ತೈತಿ. ಆಮೇಲೆ ನಮ್ಮ ತೋಟದಾಗೂ ಸ್ವಲ್ಪ ಐತಿ, ಅದಕ್ಕೆ ಜಾಸ್ತಿ ಯಾಕೆ ತರಬೇಕು, ಸುಮ್ಮನೆ ವೇಸ್ಟ್ ಅಲ್ರಿ. ನಾವು ಇರೋದೇ ನಾಲ್ಕು ಜನ, ಇಬ್ಬರು ಮಕ್ಕಳು, ನಾವಿಬ್ಬರು ಗಂಡ ಹೆಂಡ್ತಿ, ಹೀಗಾಗಿ ಅಷ್ಟೊಂದು ಖರ್ಚಾಗೋದಿಲ್ಲ. ಅದಕ್ಕೆ ಸ್ವಲ್ಪ ತರ್ಸೇನಿ ರೀ. ನಮ್ಮ ಹತ್ರನೂ ರಾಜಗಿರಿ ಪಲ್ಯ ಸಿಗುತ್ತೆ, ಕಾಯಿ ಟೊಮೆಟೊ ಸಿಗುತ್ತೆ, ಹುಣ್ಚಿಗೆ ಪಲ್ಯ ಸಿಗುತ್ತೆ.
ಹಿಂಗಾಗಿ ಸ್ವಲ್ಪ ತರ್ಸೀನಿ ನೋಡಿರಿ. ಈಗೇನು ಹುಣ್ಚಿಕಾಯಿ ತೋರಿಸಿದ್ನಲ್ಲ ರೀ, ಅದ್ರದ್ದು ಹುಣ್ಚಿಕಾಯಿ ಹಿಂಡಿ ಹಾಕೀನಿ ರೀ. ವಿಡಿಯೋ ತೊಳೋದಕ್ಕಾಗ್ಲಿಲ್ಲ ರೀ, ನಾನು ಒಬ್ಬಳೇ ಎಲ್ಲನೂ ಮಾಡಬೇಕಲ್ಲ, ಹೀಗಾಗಿ ವಿಡಿಯೋ ತೊಳೋದಾಗಲಿಲ್ಲ. ಇದು ತುಂಬ ಟೈಮ್ ಹಿಡಿತೈತ್ರಿ. ಇದು ಹೆಂಗಂದ್ರೆ ಎಂಟು ಗಂಟೆಗೆ ಕುಂತೀನಿ ರೀ, ರಾತ್ರಿ ಎಂಟು ಗಂಟೆಗೆ ಇದನ್ನು ರೆಡಿ ಮಾಡ್ಕೊತ ಕುಂತೀನಿ. ಹನ್ನೊಂದು ಗಂಟೆವರೆಗೂ ಆಗೈತೆ ನೋಡಿರಿ. ನಾನು ಒಬ್ಬಾಕಿನೇ ಮಾಡ್ಬೇಕಲ್ರಿ, ಹೀಗಾಗಿ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ನೋಡೋಣ ರೀ, ಮುಂದಿನ ದಿನಗಳದಾಗ ವಿಡಿಯೋ ಮಾಡೋದಾದ್ರೆ ಮಾಡಿ ಹಾಕ್ತೀನಂತ್ರಿ. ಹುಣ್ಚಿ ಟಕ್ಕ ನೋಡಿರಿ ನಮ್ಮ ಕಡೆ ಸ್ಪೆಷಲ್ಲು. ಬಿಸಿ ರೊಟ್ಟಿ ಇದ್ದಾಗ ನಮ್ಮ ಮನೆಯವರು ಕುಷ್ಬಿ ಎಣ್ಣೆ ತೊಗೊಂಬಂದಾರೆ ರೀ, ಗಾಣದ ಎಣ್ಣೆ ಸಿಗ್ತೈತೆ ನಮ್ಮ ಹತ್ರ. ನನ್ನ ಮಕ್ಳು ಏನು ಮಾಡ್ತಾರೆ, ಬೆಳಗ್ಗೆ ಹಂಚಿಟ್ಟಿಂದೆ ಅಂತಂದ್ರೆ ಸ್ವಲ್ಪ ಎಣ್ಣೆ ಹುಣ್ಚಿ ಹಿಂಡಿ ಹಾಕ್ಕೊಂಡು ಊಟ ಮಾಡ್ತಾರೆ ರೀ. ಚಂದ ಅನ್ಸತ್ತೆ ರೀ ಅವರಿಗೆ, ತುಂಬ ಇಷ್ಟ ಆಗುತ್ತೆ. ಅವು ಸಣ್ಣ ಮಕ್ಕಳದಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಭಾಳ ಇಷ್ಟ ಆಗುವಂಥದ್ದು ನೋಡಿರಿ ಅದು ಹುಣ್ಚಿ ಟಕ್ಕ. ಆಮೇಲೆ ಹುಣ್ಚಿ ಟಕ್ಕ ಹಾಕಿದ ಬಳಿಕ ನಾವು ಟೇಸ್ಟ್ ಹೆಂಗಾಗೈತಿ ಅಂತ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಒಂದು ಬಟ್ಟಲ್ದೊಳಗೆ ಹಾಕಿ ದೇವ್ರ ಜಗಲಿ ಮುಂದೆ ಇಡ್ತೇವೆ ರೀ. ಪ್ರತಿಯೊಂದು ಏನೇ ಮಾಡಲಿ ಮೊದಲು ದೇವ್ರಿಗೆ ನೈವೇದ್ಯ ಮಾಡಿದ ಮೇಲೆ ಆಮೇಲೆ ನಾವು ಟೇಸ್ಟ್ ನೋಡೋದು. ಹಾಗಾಗಿ ಅವು ಡಬ್ಬಗಳಿಗೆ ಪೂಜೆ ಮಾಡಿದ್ದೀನಿ ರೀ. ಅಂದ್ರೆ ಈಬತ್ತಿ ಹಚ್ಚಿದ್ದೀನಿ ರೀ. ಯಾವುದೇ ಅಲ್ಲಿ ಉಪ್ಪಿನಕಾಯಿ ಹಾಕಲಿ, ಹುಣ್ಚಿಂಡಿ ಹಾಕಲಿ, ಏನೇ ಹಾಕಲಿ ರೀ, ಮೊದಲು ದೇವ್ರ ಮುಂದಿಟ್ಟು ಅವಕ್ಕೆ ಈಬತ್ತಿ ಅದು ಹಚ್ಚಿ ಡಬ್ಬಿ ತುಂಬಿ ಇಟ್ವಿ ಅಂತಂದ್ರೆ ಮುಗೀತು ರೀ. ಸ್ನಾನ ಮಾಡಿದ ಮೇಲೇ ಅದನ್ನು ಮುಟ್ಟಬೇಕು, ಅಲ್ಲಿವರೆಗೆ ಅದು ಮುಟ್ಟೋ ಹಾಗಿಲ್ಲ. ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ರೀ? ಹುಣ್ಚಿಟಕ್ಕ ನೋಡಿ ನಿಮ್ಗೆ ಏನು ಅನ್ನಿಸ್ತೆ ಅಂತ ಒಂದು ಕಮೆಂಟ್ ಬಾಕ್ಸ್ ಒಳಗೆ ಒಂದು ಕಮೆಂಟ್ ಹಾಕ್ರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿರಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ತುಂಬ ಜನ ನನಗೆ ಹೆಲ್ಪ್ ಮಾಡ್ತಾಯಿದ್ದೀರಾ, ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಹೇಳಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thanks for watching. Bye.